ಸಿಂಧೂರಾರುಣವಿಗ್ರಹಾಂ ತ್ರಿನಯನಾಂ ಮಾಣಿಕ್ಯಮೌಳಿಸ್ಫುರತ್ ತಾರಾನಾಯಕಶೇಖರಾಂ ಸ್ಮಿತಮುಖೀಂ ಆಪೀನವಕ್ಷೋರುಹಾಂ ಪಾಣಿಭ್ಯಾಮಲಿಪೂರ್ಣರತ್ನಚಷಕಂ ರಕ್ತೋತ್ಪಲಂ ಬಿಭ್ರತೀಂ ಸೌಮ್ಯಾಂ ರತ್ನಘಟಸ್ಥರಕ್ತಚರಣಾಂ ಧ್ಯಾಯೇತ್ ಪರಾಮಂಬಿಕಾಂ. ಶ್ರೀ ಲಲಿತಾ ಸಹಸ್ರನಾಮದಲ್ಲಿ ಒಂಬೈನೂರ ತೊಂಬತ್ತಾರನೆಯ ನಾಮ ಶ್ರೀಚಕ್ರರಾಜ ನಿಲಯ. ಶ್ರೀಚಕ್ರರಾಜವನ್ನೇ ತನ್ನ ನಿಲಯವನ್ನಾಗಿ ಹೊಂದಿರುವವಳು. ಬಿಂದು ತ್ರಿಕೋಣಗಳಿಂದ ಕೂಡಿರುವಂತಹ ಶ್ರೀಚಕ್ರನೇ ಆ ತಾಯಿಯ ಆವಾಸ ಸ್ಥಾನವಾಗಿದೆ. ಚಕ್ರರಾಜರಥ, ಗೇಯ ಚಕ್ರರಥ, ಕಿರಿಚಕ್ರ ರಥಗಳಲ್ಲಿ ಚಕ್ರರಾಜರಥವೇ ಶ್ರೀಚಕ್ರ. ಶಿವ ಶಿವೆಯರ ಐಕ್ಯ ಸ್ಥಾನ ಶ್ರೀಚಕ್ರ. ಸೌಂದರ್ಯ ಲಹರಿಯಲ್ಲಿ ನಾವು ಶ್ರೀಚಕ್ರದ ವರ್ಣನೆಯನ್ನು ಕಾಣ್ಬೋದು. ಚತುರ್ಭಿಃ ಶ್ರೀಕಂಠೈಃ ಶಿವಯುವತಿಭಿಃ ಪಂಚಭಿರಪಿ ಪ್ರಭಿನ್ನಾಭಿರ್ಶಂಭೋರ್ನವಭಿರಪಿ ಮೂಲ ಪ್ರಕೃತಿಭಿಃ ಚತುಶ್ಚತ್ವಾರಿಂಶತ್ ವಸುದಳಕಲಾಶ್ರತ್ರಿವಲಯ ತ್ರಿರೇಖಾಭಿಃ ಸಾರ್ಧಂ ತವ ಶರಣಕೋಣ ಪರಿಣತಾಃ. ಹೇ ಮಾತೆ, ನಾಲ್ಕು ಶಿವಚಕ್ರ, ಐದು ಶಕ್ತಿ ಚಕ್ರಗಳು, ಒಂಬತ್ತು ಮೂಲ ಪ್ರಕೃತಿಗಳಿಂದ, ಅಷ್ಟದಳ ಹಾಗೂ ಷೋಡಶ ದಳಗಳುಳ್ಳ ಎರಡು ಪದ್ಮಗಳಿಂದಲೂ, ಮೂರು ವರ್ತುಲಾಕಾರವಾದಂತಹ ರೇಖೆಗಳಿಂದಲೂ, ಮೂರು ಭೂಪರುಗಳಿಂದಲೂ ಕೂಡಿರುವಂತಹ ನಿನ್ನ ವಾಸಸ್ಥಾನವಾದಂತಹ ಶ್ರೀಚಕ್ರ ನಲವತ್ನಾಲ್ಕು ಕೋಣಗಳಿಂದ ಪರಿಶೋಭಿತವಾಗಿದೆ. ನವಾವರಣಯುಕ್ತವಾಗಿದೆ ಶ್ರೀಚಕ್ರ. ಇದರಲ್ಲಿ ಮೊದಲನೇ ಆವರಣದ ಚತುರಶ್ರಕ್ಕೆ ತ್ರೈಲೋಕ್ಯ ಮೋಹನ ಚಕ್ರ ಅಂತ ಹೆಸರು. ಎರಡನೇದು ಷೋಡಶದಳ ಕಮಲಕ್ಕೆ ಸರ್ವಾಶಾ ಪರಿಪೂರಕ ಚಕ್ರ ಅಂತ ಹೆಸರು. ಮೂರನೇದಾದಂತಹ ಅಷ್ಟದಳ ಪದ್ಮಕ್ಕೆ ಸರ್ವ ಸಂಕ್ಷೋಭಣ ಚಕ್ರ ಅಂತ ಹೆಸರು. ನಾಲ್ಕನೆಯ ಚತುರ್ದಶಾಕಾರಕ್ಕೆ ಸರ್ವ ಸೌಭಾಗ್ಯದಾಯಕ ಚಕ್ರ ಅಂತ ಹೆಸರು. ಐದನೆಯ ಬಹಿರ್ದಶಾಕಾರ ಸರ್ವಾರ್ಥ ಸಾಧನ ಚಕ್ರ. ಆರನೆಯ ಅಂತರ್ದಶಾರಕ್ಕೆ ಸರ್ವರಕ್ಷಾಕರ ಚಕ್ರ ಅನ್ನೋ ಹೆಸರು. ಏಳನೆಯ ಅಷ್ಟಕೋಣ ಸರ್ವ ರೋಗಹರ ಚಕ್ರ. ಎಂಟನೆಯ ತ್ರಿಕೋಣನೇ ಸರ್ವ ಸಿದ್ಧಿಪ್ರದ ಚಕ್ರ. ಒಂಬತ್ತನೆಯ ಬಿಂದು ಸರ್ವಾನಂದಮಯ ಚಕ್ರ.
ಶ್ರೀಚಕ್ರದಲ್ಲಿ ಆ ಜಗನ್ಮಾತೆಯನ್ನು ಪೂಜೆ ಮಾಡೋರಿಗೆ ಸಕಲ ಇಷ್ಟಾರ್ಥಗಳು ನೆರವೇರುತ್ತೆ. ಶ್ರೀಚಕ್ರದಲ್ಲಿ ಸಮಸ್ತ ದೇವತೆಗಳೂ ನೆಲೆಸಿ ಮಾತೆಯ ಆಜ್ಞಾಧಾರಕರಾಗಿರ್ತಾರೆ. ಮೂರು ಮಂಡಲಗಳ ಕಾಲ ಶ್ರೀಚಕ್ರವನ್ನು ಪೂಜೆ ಮಾಡಿ ದೇವಿಯನ್ನು ಪ್ರಸನ್ನಗೊಳಿಸದೆ ಪರಮೇಶ್ವರಿ ತಕ್ಷಣವೇ ಪ್ರತ್ಯಕ್ಷಳಾಗ್ತಾಳೆ. ವಶೀಕರಣ ಮೊದಲಾದಂತಹ ಸಮಸ್ತ ಸಿದ್ಧಿಗಳು ಶ್ರೀಚಕ್ರವನ್ನು ಪೂಜೆ ಮಾಡೋರಿಗೆ ಪ್ರಾಪ್ತವಾಗುತ್ತೆ. ನಮ್ಮ ದೇಹದಲ್ಲಿ ಷಟ್ಚಕ್ರಗಳನ್ನು ದಾಟಿ ಸಹಸ್ರಾರದಲ್ಲಿ ನೆಲೆಸಿದಾಳೆ ತಾಯಿ. ಜ್ಞಾನ ಮಾರ್ಗದ ಮೂಲಕ ಇದನ್ನು ಸಾಕ್ಷಾತ್ಕರಿಸ್ಕೊಂಡಂತಹ ಯೋಗಿಗಳು ಸಮಾಧಿ ಸ್ಥಿತಿಯನ್ನು ಹೊಂದ್ತಾರೆ. ದೇವಿ ಶ್ರೀಚಕ್ರದಲ್ಲಿ ನೆಲೆಸಿದಾಳೆ ಅನ್ನೋದಕ್ಕೆ ಒಂದು ಪ್ರಸಿದ್ಧಿಯಾದಂತಹ ಐತಿಹ್ಯ ಇದೆ. ಕಾಂಚಿ ಕ್ಷೇತ್ರದ ಆರಾಧ್ಯ ದೇವಿ ಕಾಮಾಕ್ಷಿ ದೇವಿ ರೌದ್ರ ಸ್ವರೂಪಿಯಾಗಿದ್ಲು. ರಾತ್ರಿ ಸಮಯದಲ್ಲಿ ಕಾಳಿಯ ರೂಪದಿಂದ ದೇವಾಲಯದಿಂದ ಹೊರಗೆ ಬಂದು ತನಗೆ ಎದುರಾದವರನ್ನು ಸಂಹಾರ ಮಾಡ್ತಿದ್ಲು. ಭಕ್ತರ ಕೋರಿಕೆಯಂತೆ ಶಂಕರ ಭಗವತ್ಪಾದರು ದೇವಿಯ ಆಲಯಕ್ಕೆ ಭೇಟಿ ನೀಡಿ ಮಾತೆಯನ್ನ ಕೋಪವನ್ನು ತಣಿಸ್ತೀನಿ ಅಂತ ಆಶ್ವಾಸನೆ ನೀಡಿದ್ರು. ಅದರಂತೆ ದೇವಾಲಯಕ್ಕೆ ಆಗಮಿಸಿ ಗರ್ಭಗುಡಿಯ ಎದುರು ಕೂತ್ಕೊಂಡು ಮಾತೆಯನ್ನ ಭಕ್ತಿಯಿಂದ ಆರಾಧಿಸಿ ಆಕೆಯ ಅನುಗ್ರಹಕ್ಕಾಗಿ ಪ್ರಾರ್ಥನೆ ಮಾಡೋಕ್ಕೆ ಶುರು ಮಾಡ್ತಾರೆ. ತನ್ನ ದೈನಂದಿನ ಪದ್ಧತಿಯಂತೆ ನಡುರಾತ್ರಿಯಲ್ಲಿ ಮಾತ್ರೆ ಆ ತಾಯಿ ರೌದ್ರ ರೂಪವನ್ನು ತಾಳಿ ಸಂಹಾರ ಕಾರ್ಯಕ್ಕಾಗಿ ಹೊರಟ್ಲು. ಆದರೆ ಗರ್ಭಗುಡಿಯ ಹೊಸ್ತಲಿನಲ್ಲಿ ಕುಳಿತಿದ್ದಂತಹ ಭಗವತ್ಪಾದರು ಭಕ್ತಿಯಿಂದ ಆಕೆಯ ದಿವ್ಯ ಮಹಿಮೆಗಳನ್ನು ಕೊಂಡಾಡ್ತಾ ಇದ್ದಾರೆ. ಹೊರಗೆ ಹೋಗೋಕ್ಕೆ ತನಗೆ ದಾ ದಾರಿ ಬಿಡಬೇಕು ಅಂತ ಕೇಳಿದಾಗ ಭಗವತ್ಪಾದರು ನನ್ನ ಜೊತೆ ಪಗಡೆ ಆಡಬೇಕು ಅಂತ ಕೇಳ್ಕೊಂಡ್ರು. ಈ ಕೋರಿಕೆಗೆ ಒಪ್ಪದಂತಹ ಮಾತೆ ಆಟವಾಡಕ್ಕೆ ಕೂತ್ಕೋತಾಳೆ. ದೇವಾಲಯದಲ್ಲಿದ್ದಂತಹ ಅರಿಶಿನ, ಕುಂಕುಮ, ಗಂಧದ ಪುಡಿಗಳನ್ನು ಬಳಸಿ ಪಗಡೆ ಆಟದ ನಕ್ಷೆಯನ್ನ ಭಗವತ್ಪಾದರು ರಚನೆ ಮಾಡಿದ್ರು. ದೇವಿ ತನ್ನ ಶಕ್ತಿಯಿಂದ ದಿವ್ಯ ದಾಳಗಳನ್ನೇ ಸೃಷ್ಟಿ ಮಾಡಿದ್ಲು. ಆಗ ಆಚಾರ್ಯರು ದೇವಿಯ ಪೂಜೆಗಾಗಿ ಬಳಸಿದ್ದಂತಹ ಹೂವುಗಳನ್ನು ಆಟದಲ್ಲಿ ತಮ್ಮ ನಡಿಗೆಯ ಕಾಯಿಗಳನ್ನಾಗಿ, ಆಕೆಯ ಆಭರಣದ ಮುತ್ತುರತ್ನಗಳನ್ನು ಬಳಸಿ ಆಕೆಯ ನಡಿಗೆಯ ಕಾಯಿಗಳನ್ನಾಗಿ ಸಿದ್ಧಪಡಿಸಿದ್ರು. ಸರಿ, ದೇವಿ ಆಟವಾಡೋದಕ್ಕೆ ಗರ್ಭಗುಡಿಯ ಪೀಠದ ಮೇಲೆ ಬಂದು ಕೂತ್ಕೊಂಡ್ಲು. ಆಚಾರ್ಯರು ಆಕೆ ಎದುರು ಪದ್ಮಾಸನ ಹಾಕಿ ಗರ್ಭಗುಡಿಯ ಹೊಸ್ತಿಲ ಹೊರಗೆ ಕೂತ್ಕೊಂಡು ಆಟ ಪ್ರಾರಂಭ ಮಾಡಿದ್ರು. ಹಾಗೆ ಪ್ರಶಸ್ತವಾದಂಥ ಈ ಸಮಯ ಇದು ವ್ಯರ್ಥವಾಗಬಾರ್ದು ಅಂತೇಳಿ ಲಲಿತಾ ಸಹಸ್ರನಾಮದ ಬೇರೆ ಬೇರೆ ನಾಮಗಳನ್ನು ಜಪಿಸ್ತಾ ಆಟ ಮುಂದುವರ್ಸೋಕ್ಕೆ ದೇವಿ ಅಪ್ಪಣೆಯನ್ನು ಸಹ ಪಡ್ಕೊಂಡ್ರು. ಅಷ್ಟೇ ಅಲ್ಲದೆ ದೇವಿಗೆ ಹೇಗೆ ತನಗೆ ಬೇಕಾದಂತಹ ಗರ ಬೀಳೋ ಬೀಳ್ಬೇಕಾದಂತಹ ಏನು ಬೇಕೋ ಗರ ಬೀಳಿಸ್ಕೊಳ್ಳೋ ಶಕ್ತಿ ಇದೆ, ಅದನ್ನು ತಮಗೂ ಅನುಗ್ರಹಿಸಿ ತಮಗೆ ಬೇಕಾದ ಗರ ಬೀಳಿಸ್ಕೊಳ್ಳೋಕೆ ಸಹಾಯ ಮಾಡಬೇಕು ಅಂತಲೂ ಕೇಳ್ಕೊಂಡ್ರು. ಒಪ್ಕೊಂಡ್ಲು ಮಾತೆ.
ಅದರಂತೆ ಆಟ ಪ್ರಾರಂಭವಾಯಿತು. ಮೊದಲು ಆಚಾರ್ಯರು ದಾಳ ಉರುಳಿಸಿದ್ರು. ಬಿದ್ದಗರ ಒಂಬತ್ತು. ಶ್ರೀಚಕ್ರರಾಜ ನಿಲಯ ಅಂತ ದೇವಿಯ ನಾಮವನ್ನು ಹೇಳಿ ತಮ್ಮ ಕಾಯಿ ನಡೆಸೋ ಮುನ್ನ ಆ ಶ್ರೀಚಕ್ರ ನಿಲಯಳಾಗಿರುವಂತಹ ಶ್ರೀಚಕ್ರಕ್ಕೆ ಒಂಬತ್ತು ಆವರಣಗಳಿದೆ ಅಂತ ಹೇಳಿ ಅದರ ಸಂಕೇತವಾಗಿ ಒಂಬತ್ತು ಆವರಣಗಳ ಗೆರೆಯನ್ನು ಪಕ್ಕದಲ್ಲಿ ಬರೆದ್ರು. ಹೀಗೆ ಒಂದೊಂದು ಗರ ಬಿದ್ದಾಗಲೂ ಅದಕ್ಕೆ ಸರಿ ಹೊಂದುವಂತಹ ಅಕ್ಷರ ಸಂಖ್ಯೆಗಳಿದ್ದಂತಹ ದೇವಿಯ ನಾಮಗಳನ್ನು ಹೇಳಿ ಆ ಸಂಖ್ಯೆಗೆ ಅನುಸಾರವಾಗಿ ಬೀಜಾಕ್ಷರಗಳನ್ನು ಬಳಸಿ ಗೆರೆಗಳಿಂದ ನಿರ್ಮಿತವಾದಂತಹ ರೇಖಾಕೃತಿಯನ್ನು ರಚಿಸಕ್ಕೆ ಪ್ರಾರಂಭ ಮಾಡಿದರು. ಈ ರೀತಿ ರಚಿಸಿದ ಶ್ರೀಚಕ್ರದ ರೇಖಾಕೃತಿಯಲ್ಲಿ ಹಿಂದಿನ ಶ್ರೀಚಕ್ರದಲ್ಲಿದ್ದಂತಹ ಉಗ್ರ ಬೀಜಾಕ್ಷರಗಳನ್ನೆಲ್ಲ ತೆಗೆದುಹಾಕಿ ಆ ಜಾಗದಲ್ಲಿ ಅದೇ ಸಂಖ್ಯೆಗೆ ಅನುಗುಣವಾಗಿ ಹೊಂದ್ಕೊಳ್ಬಹುದಾದಂತಹ ಸಾತ್ವಿಕ ಬೀಜಾಕ್ಷರಗಳನ್ನು ತುಂಬಿ ಸಮೀಕರಣವನ್ನು ಸಮಗೊಳಿಸಿದ್ರು. ಅಕ್ಷರಗಳು ಬದಲಾದ್ರಿಂದ ಮಂತ್ರನೇ ತಿರುಗುಮುರುಗಾಗುವಂತೆ ಮಾಡಿ ತಾವು ಹೊಸದಾಗಿ ರಚಿಸಿದಂತಹ ರೇಖಾ ವಿನ್ಯಾಸದಲ್ಲಿ ಬಿಂದು, ತ್ರಿಕೋಣ, ವಸುಕೋಣ, ದಶಾರಯುಗ್ಮ, ಮನ್ವಸ್ತ್ರ, ನಾಗದಳ, ಷೋಡಶಪತ್ರ, ವೃತ್ತತ್ರಯ ಹಾಗೆ ಭೂಪುರಗಳನ್ನು ಒಳಗೊಂಡಂತಹ ಮಂಗಳಕರವಾದಂತಹ ಶ್ರೀಚಕ್ರದ ಪ್ರತಿಷ್ಠಾಪನೆಯನ್ನು ಮಾಡಿದ್ರು. ಈ ಇಷ್ಟೊತ್ತಾಗೋ ಹೊತ್ತಿಗೆ ಬೆಳಗಿನ ಜಾವದ ಕಹಳೆ ಶಬ್ದ ಆಯಿತು. ದೇವಿಗಾಗ ತಟ್ಟನೆ ಎಚ್ಚರವಾಯಿತು. ಆಟದಲ್ಲಿ ಇಷ್ಟೊಂದು ಮುಗ್ಧಳಾಗ್ಬಿಟ್ಟಿದ್ದೀನಲ್ಲ, ನನ್ನ ನಿತ್ಯದ ಅಭ್ಯಾಸವನ್ನೇ ಮರೆತು ಇಂದು ಮಾಡಬೇಕಾದಂತಹ ಸಂಹಾರ ಕಾರ್ಯವನ್ನೇ ನಡೆಸ್ಲಿಲ್ವಲ್ಲ ಅಂತ ಚಿಂತನೆ ಮಾಡ್ತಾಳೆ ತಾಯಿ. ಅಷ್ಟೊತ್ತಿಗೆ ಭಗವತ್ಪಾದರು ಹಣ್ಣಿಗೆ ಬರುವಂತಹ ದ್ವಾರದ ಬಳಿ ತಮ್ಮ ಕೊನೆ ಕಾಯಿಗಳನ್ನು ತಂದು ನಿಲ್ಲಿಸಿದ್ದಾರೆ. ಅರೆ ದೇವಿಯ ಸರದಿ, ಆಕೆ ಕಾಯಿಯನ್ನು ಹಾಕಿ ಹಣ್ಣು ಮಾಡಿಬಿಟ್ಲು ಕಾಯನ್ನು. ಗೆದ್ಲು ತಾಯಿ, ಭಗವತ್ಪಾದರು ಆಟದಲ್ಲಿ ಸೋತ್ರು. ಆದರೆ ತಮ್ಮ ಉದ್ದೇಶದಲ್ಲಿ ಅವ್ರು ಗೆದ್ದಿದ್ರು. ಪಂದ್ಯದ ನಿಯಮದಂತೆ ದೇವಿ ಅವರನ್ನ ಕಬಳಿಸಿ ಮುಂದಿನ ದಿನದಿಂದ ತಮ್ಮ ತನ್ನ ಸಂಹಾರ ಕಾರ್ಯವನ್ನು ಮುಂದುವರಿಸಬಹುದಾಗಿತ್ತು. ಆದರೆ ಆ ಭಗವತ್ಪಾದರ ಬುದ್ಧಿವಂತಿಕೆಯಿಂದ ದೇವಿಯ ಆವಾಸ ಸ್ಥಾನವಾದಂತಹ ಶ್ರೀಚಕ್ರದ ಬೀಜ ಮಂತ್ರಗಳೆಲ್ಲ ತಿರುಮುರುವಾಗಿ ಕ್ಷುದ್ರ ಸಿದ್ಧಿಗಾಗಿ ನೀಚ ಜನರು ಆಕೆಯನ್ನು ಆಹ್ವಾನಿಸಿದ್ರೆ ಈ ಶ್ರೀಚಕ್ರವನ್ನು ಬಿಟ್ಟು ಹೋಗದಂತೆ ನಿಯೋಜಿಸಿದ ರೀತಿಯಲ್ಲಿ ಆ ಶ್ರೀಚಕ್ರದ ಬಿಂದು ಸ್ಥಾನದಲ್ಲಿ ಅಕ್ಷರ ಸಂಖ್ಯಾಶಾಸ್ತ್ರದ ಮೇರೆಗೆ ದೇವಿ ಬಂಧಿತಳಾಗಿದ್ಲು. ಶ್ರೀಚಕ್ರದ ಬಿಂದು ಸ್ಥಾನದಲ್ಲಿ ಆಚಾರ್ಯರಿಂದ ಬಂಧಿತಳಾಗಿದ್ದಂತಹ ದೇವಿ ಪುನಃ ಎಂದು ಆ ಉಗ್ರ ಬೀಜಾಕ್ಷರಗಳ ಮಂತ್ರಕ್ಕೆ ಮಣಿದು ಉಗ್ರರೂಪ ತಾಳಿ ಪೀಠ ಬಿಡುವಂತಿರಲಿಲ್ಲ. ಶಂಕರರ ಬುದ್ಧಿ ಚಾತುರ್ಯಗಳಿಗೆ ಮೆಚ್ಚಿದ ಮಾತೆ ತನ್ನ ಬಂಧನವನ್ನು ಸಂತೋಷದಿಂದಲೇ ಅಂಗೀಕರಿಸಿದ್ಲು. ಯಾಕೆಂದರೆ ಇದು ಲೋಕ ಕಲ್ಯಾಣವಾಗುವಂಥದ್ದು.
ಸಂಖ್ಯಾಶಾಸ್ತ್ರದಲ್ಲಿ ಸಂಖ್ಯೆಗಳಿಗೆ ಹಾಗೂ ಅಕ್ಷರಗಳಿಗೆ ವಿಶಿಷ್ಟ ಮಾನ್ಯತೆಯ ಸ್ಥಾನಗಳಿವೆ. ಒಂದರಿಂದ ಒಂಬತ್ತರವರೆಗಿನ ಸಂಖ್ಯೆಗಳನ್ನು ಶೂನ್ಯದ ಜೊತೆ ಸೇರಿಸಿ ಅಸಂಖ್ಯ ಸಂಖ್ಯೆಗಳನ್ನು ಪಡಿಬೋದು. ಹಾಗೆಯೇ ವರ್ಣಮಾಲೆಯ ಅಕಾರದಿಂದ ಹಕಾರದವರೆಗೆ ಅಕ್ಷರಗಳನ್ನು ಬೇರೆ ಬೇರೆ ವಿಧದಲ್ಲಿ ಸ್ವರಗಳ ಜೊತೆ ಜೋಡಿಸೋದ್ರಿಂದ ಅಸಂಖ್ಯ ಮಂತ್ರ ಹಾಗೂ ಬೀಜಾಕ್ಷರಗಳ ನಿರ್ಮಾಣವಾಗುತ್ತೆ. ಹೀಗೆ ಉಂಟಾಗುವಂತಹ ಮಂತ್ರ, ಸ್ತೋತ್ರ, ನಾಮಗಳ ಸಂಖ್ಯೆನೂ ಸಹ ಅನೇಕವಾಗಿದೆ. ಅಕ್ಷರಮಾಲೆಗಳ ವರ್ಣ ಹಾಗೂ ಸಂಖ್ಯಾಶಾಸ್ತ್ರದ ಸಂಖ್ಯೆಗಳು ಒಂದಕ್ಕೊಂದು ಪೂರಕವಾಗಿರುತ್ತೆ. ಒಂದು ಅಕ್ಷರ ಹೆಚ್ಚು ಕಡಿಮೆ ಆದರೂ ಅಥವಾ ಒಂದು ಅಕ್ಷರದ ಅಲ್ಪಪ್ರಾಣ, ಮಹಾಪ್ರಾಣ ಇತ್ಯಾದಿಗಳಲ್ಲಿ ವ್ಯತ್ಯಾಸವಾದರೂ ಅರ್ಥವೇ ಬದಲಾಗಿ ಮಂತ್ರಗಳ ಉದ್ದೇಶವೇ ಸಾರ್ಥಕವಾಗಲ್ಲ. ಕೆಲವೊಮ್ಮೆ ಅನರ್ಥವೂ ಆಗ್ಬಿಡ್ಬೋದು. ಶ್ರೀಚಕ್ರದಲ್ಲಿ ಉಗ್ರ ಬೀಜಾಕ್ಷರಗಳ ಸ್ಥಾಪನೆಯಿಂದ ಅಲ್ಲಿವರೆಗೆ ಇಂಥ ಅನರ್ಥ ಆಗಿತ್ತು. ಆಟ ಆಡ್ತಾ ಇರುವಾಗ ಸ್ತೋತ್ರ ಮಂತ್ರವನ್ನು ಹೇಳ್ತಾ ಇದ್ದಂತಹ ಶಂಕರರು ತಮಗೆ ಬಿದ್ದ ಗರಗಳ ಸಂಖ್ಯೆಗೆ ಅನುಗುಣವಾಗಿ ಆ ಶ್ರೀಚಕ್ರದ ಬಿಂದು, ತ್ರಿಕೋಣ, ಅಷ್ಟಕೋನ, ಅಂತರ್ದಶಾರ, ಬಹಿರ್ದಶಾರ, ಚತುರಸ್ತರ ಇತ್ಯಾದಿ ರೇಖಾಕೃತಿಗಳನ್ನು ನಿರ್ಮಿಸಿ ಅದರಲ್ಲಿ ಸಾತ್ವಿಕ ಶಕ್ತಿಯ ಬೀಜಾಕ್ಷರಗಳನ್ನು ತುಂಬಿದರು. ಸಂಖ್ಯಾಶಾಸ್ತ್ರದ ಸಂಕೇತ ನಿಯಮವನ್ನು ಅನುಸರಿಸಿ ಅಲ್ಲಿವರೆಗೆ ಕ್ಷುದ್ರ ಸಾಧಕರು ತಮ್ಮ ಸ್ವಾರ್ಥ ಸಿದ್ಧಿಗಾಗಿ ಈ ಶ್ರೀಚಕ್ರದಲ್ಲಿ ಉಗ್ರ ಬೀಜಾಕ್ಷರಗಳನ್ನು ತುಂಬಿದ್ರು. ದೇವಿಯ ಶಕ್ತಿಯನ್ನು ದುರುಪಯೋಗ ಪಡಿಸ್ಕೊಂಡು ತಾಮಸೀ ಗುಣವನ್ನಾಗಿ ಪರಿವರ್ತಿಸಿ ಆಕೆ ಉಗ್ರ ರೂಪ ತಾಳಿ ಬಲಿ ತಗೊಳ್ಳುವಂತೆ ಆಕೆಯನ್ನು ಆಗ್ರಹಿಸ್ತಾ ಇದ್ರು. ಅಂತಹ ದುಷ್ಟರು ಶ್ರೀಚಕ್ರದಲ್ಲಿ ಅಳವಡಿಸಿದ್ದಂತಹ ಉಗ್ರ ಬೀಜಾಕ್ಷರಗಳನ್ನ ಒಂದೊಂದಾಗಿ ಅಳಸಾಕ್ತಾ ಅವುಗಳ ಸ್ಥಾನದಲ್ಲಿ ತಮಗೆ ಬಿದ್ದ ಗರದ ಸಂಖ್ಯೆಯನ್ನ ತಾವು ಬಾಯಲ್ಲಿ ಹೇಳ್ತಾನೆ ಮಂತ್ರ ಅಕ್ಷರಗಳ ಸಂಖ್ಯೆಗೆ ಬದಲಾಗಿ ತಾವು ಸೇರಿಸುವಂತಹ ಸಾತ್ವಿಕ ಬೀಜಾಕ್ಷರಗಳ ಸಂಖ್ಯೆ ಸರಿ ಹೊಂದುವಂತೆ ಸಮೀಕರಣ ಮಾಡಿ ಹೊಸ ಬೀಜಾಕ್ಷರಗಳನ್ನು ಈ ಶ್ರೀಚಕ್ರದಲ್ಲಿ ಅಳವಡಿಸ್ಬಿಟ್ಟಿದ್ರು. ಆಟದಲ್ಲಿ ತಾಯಿ ಎಷ್ಟು ತನ್ಮಯಳಾಗ್ಬಿಟ್ಟಿದ್ಲು ಅಂದರೆ ಇದು ಯಾವುದನ್ನು ಗಮನಿಸೇ ಇಲ್ಲ. ಈಗ ಆಕೆಗೆ ತಾಮಸೀ ಬೀಜಾಕ್ಷರಗಳ ಪ್ರಭಾವದಿಂದ ಉಗ್ರರೂಪ ತಾಳೋದು ಸಾಧ್ಯನೇ ಇಲ್ಲ. ಯಾಕೆಂದರೆ ಹಾಗೆ ಆಗದಂತೆ ಭಗವತ್ಪಾದರು ಸಾತ್ವಿಕ ಬೀಜಾಕ್ಷರಗಳಿಂದ ಕೂಡಿ ಹೊಸದಾಗಿ ತಾವು ನಿರ್ಮಿಸಿದ ಶ್ರೀಚಕ್ರದ ಬಿಂದು ಸ್ಥಾನದಲ್ಲಿ ದೇವಿಯನ್ನು ಸ್ಥಿರವಾಗಿ ನಿಲ್ಲಿಸ್ಬಿಟ್ಟಿದ್ದಾರೆ. ತಾಮಸಿ ಆಹಾರಕ್ಕೆ ಒಗ್ಗೋಗಿದ್ದ ಮನುಷ್ಯನ ಪ್ರವೃತ್ತಿ ಬರೀ ತಾಮಸ ಗುಣವನ್ನೇ ಹೊರ ಹೋಗ್ತಾ ಇರುತ್ತೆ. ಅಂಥವನ ಮನಸ್ಸು ಬದಲಾವಣೆ ಮಾಡ್ಬೇಕಾದ್ರೆ ಅವನಿಗೆ ಸಾತ್ವಿಕ ಆಹಾರವನ್ನು ನೀಡಿ ಅವನ ಸ್ವಭಾವವನ್ನು ಪರಿವರ್ತಿಸುವಂತೆ ಆ ಶಂಕರರು ದೇವಿಯ ತಾಮಸಿಕ ಉಗ್ರ ರೂಪವನ್ನು ಶಮನಗೊಳಿಸಿದ್ರು. ಹೀಗೆ ಹೊಸದಾಗಿ ಶಂಕರ ಭಗವತ್ಪಾದರಿಂದ ಪರಿಷ್ಕಾರ ಮಾಡಲ್ಪಟ್ಟ ಶ್ರೀಚಕ್ರ ಈಗ ಎಲ್ಲ ಸಾತ್ವಿಕರಿಗೂ ಗೃಹಸ್ಥರಿಗೂ ಶುಭವನ್ನೇ ಕರುಣಿಸುವಂತಹ ಮಂಗಳ ಯಂತ್ರವಾಗಿ ಪರಿವರ್ತನೆಯಾಗಿತ್ತು. ಹಾಗಾಗಿ ಸರ್ವಮಂಗಳೆಯಾದಂತಹ ದೇವಿ ಆಟದ ನಿಯಮವನ್ನು ಪಾಲಿಸಿ ಶಂಕರರನ್ನ ಬಲಿ ತಗೊಳ್ಳೋಕ್ಕೆ ಸಾಧ್ಯವೇ ಇಲ್ಲ.
ಈ ಬಾಲಕನ ತೀಕ್ಷ್ಣ ಬುದ್ಧಿಗೆ ಹಾಗೂ ಸದುದ್ದೇಶಕ್ಕೆ ದೇವಿಯೂ ಸಹ ಮಣಿತಾಳೆ. ಈಗ ಶ್ರೀಚಕ್ರ ಶಂಕರಾಚಾರ್ಯರಿಂದ ಪರಿಷ್ಕಾರ ಮಾಡಲ್ಪಟ್ಟಂತಹ ಶ್ರೀಚಕ್ರ ಸಮಸ್ತ ದೇವತಾ ಶಕ್ತಿಗಳ ಚಕ್ರಗಳಿಗೂ ಮಾತೃ ರೂಪವಾಗಿದೆ. ಹಾಗಾಗಿ ಯಾವುದೇ ದೇವತೆಯ ಉಪಾಸನೆಯನ್ನು ಶ್ರೀಚಕ್ರದ ಮೂಲಕನೇ ಮಾಡ್ಬೋದಾಗಿದೆ. ಈ ಹಿಂದೆ ಶ್ರೀಚಕ್ರದಲ್ಲಿ ಅಳವಡಿಸಲಾಗಿದ್ದಂತಹ ಉಗ್ರ ಬೀಜಾಕ್ಷರಗಳನ್ನು ಯುಕ್ತಿಯಿಂದ ಬದಲಾವಣೆ ಮಾಡಿದಂತಹ ಭಗವತ್ಪಾದರು ಅದರಲ್ಲಿ ಸಾತ್ವಿಕ ಬೀಜಾಕ್ಷರಗಳನ್ನು ಅಳವಡಿಸಿ ದೇವಿಯನ್ನು ಬಿಂದು ಸ್ಥಾನದಲ್ಲಿ ನೆಲೆಗೊಳಿಸಿ ಆಕೆ ಉಗ್ರ ಶಕ್ತಿಗಳಿಗೆ ಮಣಿಯದಂತೆ ಮಾಡಿದ್ದಾರೆ. ದೇವಿ ಸದ್ಭಕ್ತರ ಪೂಜೆಗೆ ಪ್ರಸನ್ನಳಾಗಿ ಅವರನ್ನು ಅನುಗ್ರಹ ಮಾಡೋದಕ್ಕಾಗಿ ಇನ್ನು ಅಲ್ಲಿಂದ ಮುಂದೆ ಸದಾಕಾಲ ಶ್ರೀಚಕ್ರದಲ್ಲಿ ನೆಲೆಸಿರ್ತಾಳೆ. ಒಂಬೈನೂರ ತೊಂಬತ್ತೇಳನೆಯ ನಾಮ ಶ್ರೀಮತ್ ತ್ರಿಪುರ ಸುಂದರಿ. ಶ್ರೀ ತ್ರಿಪುರ ಸುಂದರಿ ಮೂರು ಲೋಕಗಳಲ್ಲೂ ಅತಿಶಯ ಲಾವಣ್ಯ ಸೌಂದರ್ಯಗಳನ್ನು ಹೊಂದಿ ಸ್ವಯಂ ಪ್ರಕಾಶಳಾಗಿದ್ದಾಳೆ ಆ ತ್ರಿಪುರ ಸುಂದರಿ ದೇವಿ. ಸಚ್ಚಿದಾನಂದ ಸ್ವರೂಪವನ್ನು ಪ್ರತಿಪಾದಿಸುವಂತಹ ಶ್ರೀರೂಪವನ್ನು ಹೊಂದಿರುವಂಥವಳಿಕೆ. ಸರ್ವಾನಂದಮಯ ಅನ್ನುವಂತಹ ಒಂಬತ್ತನೇ ಚಕ್ರದಲ್ಲಿ ಆರಾಧಿಸಲ್ಪಡೋಳು ತಾಯಿ. ಪ್ರಕಾಶ, ವಿಮರ್ಶ, ಮಿಶ್ರ ಬಿಂದುಗಳ ಮೂಲ ಪ್ರಕೃತಿ ತತ್ವನೇ ಶ್ರೀ ತ್ರಿಪುರ ಸುಂದರಿ ತತ್ವ. ಇದ್ರ ಬಗ್ಗೆ ಕಾಲಿಕಾ ಪುರಾಣನ ಒಂದು ವರ್ಣನೆಯನ್ನು ಮಾಡುತ್ತೆ. ಪ್ರಧಾನದ ಇಚ್ಛಾವಶದಿಂದ ಶಂಭುವಿನ ಶರೀರ ಮೂರಾಯಿತು. ಐದು ಮುಖಗಳು, ಚತುರ್ಭುಜಗಳು, ಪದ್ಮಕೇಸರ ಬಣ್ಣದ ಬ್ರಹ್ಮ ಶರೀರ ಮಹೇಶ್ವರನ ಊರ್ಧ್ವ ಭಾಗವಾಯಿತು. ಒಂದು ಮುಖ, ಚತುರ್ಭುಜಗಳು, ನೀಲವರ್ಣದ ಶಂಖ, ಚಕ್ರ, ಗದಾ, ಪದ್ಮಧಾರಿಯಾದಂತಹ ವೈಷ್ಣವ ಶರೀರ ಮಹೇಶ್ವರನ ಮಧ್ಯಭಾಗವಾಯಿತು. ಹಾಗೆ ಐದು ಮುಖ, ಚತುರ್ಭುಜಗಳು, ಶುದ್ಧ ಸ್ಫಟಿಕದಂತೆ ಶ್ವೇತವರ್ಣ ಇರುವಂತಹ ಚಂದ್ರಶೇಖರನ ಶರೀರ ಅಧೋಭಾಗವಾಯಿತು. ಹೀಗೆ ಮೂರು ಪುರಗಳನ್ನು ಅಂದರೆ ಬ್ರಹ್ಮ, ವಿಷ್ಣು, ಶಿವನ ಶರೀರಗಳನ್ನು ಹೊಂದಿರೋದ್ರಿಂದ ಪರಶಿವನಿಗೆ ತ್ರಿಪುರ ಅನ್ನೋ ಹೆಸರು. ಆ ತ್ರಿಪುರನ ಪತ್ನಿಯಾಗಿರೋಳು ತ್ರಿಪುರ ಸುಂದರೀ ದೇವಿ. ಸಹಸ್ರಾರ ಚಕ್ರದ ನಾಲ್ಕು ಕೋಣಗಳ ಮಧ್ಯೆ ಬಿಂದು ಸ್ಥಾನ ಇರೋದು. ಸಮಯಾಚಾರ ತತ್ಪರರಾದಂಥವರು ತಮ್ಮ ಹೃದಯ ಕಮಲದ ಬಿಂದು ಸ್ಥಾನದಲ್ಲಿ ಆ ಶ್ರೀ ತ್ರಿಪುರ ಸುಂದರೀ ದೇವಿಯನ್ನು ಧ್ಯಾನ ಮಾಡ್ತಾರೆ. ತ್ರಿಮೂರ್ತಿಗಳಿಗೂ ಆದಿಯಾಗಿರೋಳು ದೇವಿ. ಈಕೆಯ ಪರಾಶಕ್ತಿ ಮೂರು ಲೋಕಗಳನ್ನೂ ಮೋಹಗೊಳಿಸುವಂತಹ ಅದ್ಭುತ ಸೌಂದರ್ಯವನ್ನು ಹೊಂದಿದ್ದಾಳೆ ಈಕೆ. ಪರಾಶಕ್ತಿಯ ವಿಷ್ಣು ಶಕ್ತಿಯು ಮೋಹಿನಿ ರೂಪವನ್ನು ತಾಳಿದಾಗ ಪರಶಿವನೂ ಸಹ ಇದನ್ನು ಕಂಡು ವ್ಯಾಮೋಹಿತನಾಗಿದ್ದಾನೆ. ದೇವಿಯ ಅಲೌಕಿಕ ಸೌಂದರ್ಯ ಭಕ್ತರ ಕ್ಷೋಭೆಗೊಂಡಂತಹ ಮನಸ್ಸನ್ನು ಪ್ರಶಾಂತಗೊಳಿಸಿ ಅಭಯವನ್ನು ನೀಡುತ್ತೆ.
ಸಮಸ್ತ ಕಷ್ಟಗಳನ್ನೂ ಪರಿಹರಿಸುವಂತಹ ಆಶ್ವಾಸನೆಯನ್ನು ನೀಡುತ್ತೆ. ಅಂತಹ ಮಂಗಳಮೂರ್ತಿ ಆ ತಾಯಿ. ಒಂಬೈನೂರ ತೊಂಬತ್ತೆಂಟನೆಯ ನಾಮ ಶ್ರೀ ಶಿವ, ಮಂಗಳ ಸ್ವರೂಪಳು, ಅತ್ಯಂತ ಶುಭಪ್ರದಳು, ಸಚ್ಚಿದಾನಂದ ಸ್ವರೂಪವನ್ನು ಪ್ರತಿಪಾದಿಸುವಂತಹ ಸಗುಣ ಚೈತನ್ಯವಾದಂತಹ ಈಶ್ವರನ ಸ್ವರೂಪದಲ್ಲಿರುವಂಥವಳು, ಸರ್ವಲಕ್ಷಣ ಸಂಪನ್ನಳು, ಸರ್ವಾಂಗ ಸುಂದರಿನು, ಸರ್ವಾಭರಣ ಭೂಷಿತಳು, ಸರ್ವೇಶ್ವರಿನು, ಸದ್ಗತಿ ಪ್ರದಾಯಿನಿಯು, ಪರಬ್ರಹ್ಮ ಸ್ವರೂಪಿಣಿಯೂ ಆಗಿರೋಳು ಆ ಜಗನ್ಮಾತೆ. ಸಮಸ್ತ ಲೋಕಕ್ಕೆ ಸದಾಕಾಲ ಮಂಗಳವನ್ನೇ ಉಂಟು ಮಾಡೋಳು, ತನ್ನ ಭಕ್ತರನ್ನ ಸರ್ವದಾ ರಕ್ಷಿಸ್ತಾ ಶುಭವನ್ನೇ ಉಂಟು ಮಾಡೋಳು ಜಗನ್ಮಾತೆ. ಒಂಬೈನೂರ ತೊಂಬತ್ತೊಂಬತ್ತನೆಯ ನಾಮ ಶಿವಶಕ್ತ್ಯೈಕ ರೂಪಿಣಿ, ಶಿವ ಶಕ್ತಿಯರ ಐಕ್ಯ ರೂಪಳಾಗಿರೋಳು. ಶಿವ ಶಕ್ತಿ ಅದು ಎರಡು ಇರುವಾಗ ಅದು ಸಗುಣ ರೂಪ, ಇವೆರಡೂ ಒಂದಾಗೋದೆ ಸಾಕ್ಷಾತ್ ಪರಬ್ರಹ್ಮ ಸ್ವರೂಪ. ಇದ್ರ ಬಗ್ಗೆ ವಾಯು ಸಂಹಿತೆ ಒಂದು ಮಾತನ್ನು ಹೇಳುತ್ತೆ. ಶಿವೇಚ್ಛೆಯ ಪರಾಶಕ್ತಿ ಶಿವತತ್ವೈಕತಾಂ ಗತ ತತಃ ಪರಿಸ್ಫುರತ್ಯಾದೋ ಸರ್ಗೇ ತೈಲಂ ತಿಲಾದಿವ. ಶಿವೇಚ್ಛೆಯಿಂದ ಪರಾಶಕ್ತಿ ಶಿವತತ್ವದೊಂದಿಗೆ ಏಕತ್ವವನ್ನು ಹೊಂದುತ್ತೆ. ಅನಂತರ ಸರ್ಗದಾದಿಯಲ್ಲಿ ಎಣ್ಣೆಯಿಂದ ಎಣ್ಣೆ ಬರುವಂತೆ, ಎಳ್ಳಿನಿಂದ ಎಣ್ಣೆ ಬರುವಂತೆ ಅದೇ ವ್ಯಕ್ತವಾಗತ್ತೆ. ಪ್ರಪಂಚ ವ್ಯವಹಾರಗಳಿಂದ ಮನಸ್ಸನ್ನು ಸಂಪೂರ್ಣವಾಗಿ ಹಿಂತೆಗೆದುಕೊಂಡಾಗ, ಆತ್ಮನೇ ನಾನು ಅನ್ನೋ ಅರಿವಾದಾಗ, ಆ ಪರತತ್ವ ಒಂದೇ ಎಲ್ಲೆಲ್ಲೂ ಆವರಿಸಿರೋದು ಅನ್ನೋ ಜ್ಞಾನ ಉಂಟಾದಾಗ ಉಳಿಯೋದೇ ಶಾಂತ ಅನ್ನುವಂತಹ ಒಂದೇ ಭಾವ. ಅಲ್ಲೇ ಅರಿವಾಗೋದು ಕೇವಲ ಶುದ್ಧ ಆನಂದ. ಆ ಆನಂದ ಸ್ವರೂಪಿಣಿನೇ ಜಗನ್ಮಾತೆ. ಕೊನೆಯ ಅಂದರೆ ಸಾವಿರದನೆಯ ನಾಮ ಲಲಿತಾಂಬಿಕಾ, ಲಲಿತಾಂಬಿಕೆಯು. ಮೊದಲನೇ ನಾಮ ಶ್ರೀಮಾತಾ, ಕೊನೆಯ ನಾಮ ಲಲಿತಾಂಬಿಕಾ. ಎರಡನ್ನು ಒಟ್ಟಾಗಿ ಸೇರಿಸಿದ್ರೆ ಶ್ರೀಮಾತಾ ಲಲಿತಾಂಬಿಕಾ. ಇದರ ಮಧ್ಯೆ ಇರುವಂತಹ ಒಂಬೈನೂರು ತೊಂಬತ್ತೆಂಟು ನಾಮಗಳೂ ಸಹ ಆ ದೇವಿಯ ಲೀಲಾ ವಿಭೂತಿಗಳೇ ಆಗಿದೆ. ಇದ್ರ ಬಗ್ಗೆ ಪದ್ಮಪುರಾಣ ಹೇಳುತ್ತೆ, ಲೋಕಾನತೀತ್ಯ ಲಲಿತೆ ಲಲಿತಾ ತೇನ ಸೂಚ್ಯತೆ ಅಂತ. ಲೋಕಗಳನ್ನು ಅತಿಕ್ರಮಿಸಿ ಶೋಭಿಸೋದ್ರಿಂದ ಲಲಿತಾ ಅಂತ ಆಕೆಗೆ ಹೆಸರು. ಹಾಗೆ ಚಿದಾನಂದ ಘನಾಪೀಠಸ್ತಮಾಸ್ತೆ ಲೀಲಾ ಉಪುರ್ಧರ. ಲಲಿತಾದೇವಿ ವಾಸ್ತವವಾಗಿ ಜ್ಞಾನ ಮತ್ತು ಆನಂದ ಸ್ವರೂಪಳಾಗಿ ಆಕಾರ ಇಲ್ಲದೆ ಹೋದ್ರು ದೇವತೆಗಳ ಪ್ರಾರ್ಥನೆಯಂತೆ ಅವರ ಉಪಾಸನೆಗೆ ಅನುಕೂಲವಾಗುವಂತೆ ಲೀಲೆಯಿಂದ ತನ್ನ ಶರೀರವನ್ನು ಧರಿಸಿ ತ್ರಿಪುರದಲ್ಲಿ ಪ್ರಕಾಶಿಸ್ತಾ ಇರುವಂಥವಳು. ಪ್ರಯಾಗ ಪೀಠದ ಅಧಿಷ್ಠಾತೃ ದೇವತೆ ಲಲಿತಾದೇವಿ. ಲಲಿತಾ ಅನ್ನೋ ಶಬ್ದಕ್ಕೆ ಶೋಭೆ, ವಿಲಾಸ, ಮಾಧುರ್ಯ, ಗಾಂಭೀರ್ಯ, ಸ್ಥೈರ್ಯ, ತೇಜಸ್ಸು, ಲಾಲಿತ್ಯ, ಔದಾರ್ಯ ಹೀಗೆ ಅನೇಕ ಅರ್ಥಗಳಿದೆ. ಈ ಎಲ್ಲದರ ಸ್ವರೂಪನೇ ಶ್ರೀ ಲಲಿತಾದೇವಿ.
ಲಲಿತ ಅಂದರೆ ಸುಮಧುರ, ಮನೋಹರ. ಆಕೆಯನ್ನು ಸ್ತುತಿ ಮಾಡುವಂತಹ ಸಹಸ್ರನಾಮಗಳೂ ಸಹ ಅತ್ಯಂತ ಸುಂದರವಾದದ್ದು, ಮನೋಹರವಾದದ್ದು, ಆಕೆಯ ಅನಂತ ಕಲ್ಯಾಣ ಗುಣಗಳನ್ನು ತಿಳಿಸುವಂಥದ್ದು, ರಹಸ್ಯವಾದ ತತ್ವಾರ್ಥಗಳನ್ನು ತಿಳಿಸಿ ಆಕೆಯ ಪರತತ್ವದ ಪರಿಚಯವನ್ನು ಮಾಡಿಕೊಡುವಂಥದ್ದು. ಭಕ್ತರ ಅಜ್ಞಾನಗಳನ್ನೆಲ್ಲ ಕಳೆದು ಅವಿದ್ಯಾ ವೃತ್ತಿಗಳನ್ನು ನಾಶಪಡಿಸಿ ಧರ್ಮ ಮಾರ್ಗದಲ್ಲಿ ನಡೆಯುವಂತೆ ಪ್ರೇರೇಪಿಸಿ ಮುಕ್ತಿಯನ್ನು ಅನುಗ್ರಹಿಸೋಳು ಶ್ರೀದೇವಿ ಲಲಿತಾಂಬಿಕೆ. ಶ್ರೀವಿದ್ಯಾಂ ಜಗತಾಂ ಧಾತ್ರೀಂ ಸರ್ಗ ಸ್ಥಿತಿಲಯೇಶ್ವರೀಂ ನಮಾಮಿ ಲಲಿತಾಂ ನಿತ್ಯಾಂ ಮಹಾತ್ರಿಪುರ ಸುಂದರೀಂ. ಸೃಷ್ಟಿ ಸ್ಥಿತಿ ಲಯಗಳಿಗೆ ಕಾರಣೀಭೂತಳಾಗಿ ಜಗತ್ತನ್ನು ಸೃಷ್ಟಿಸಿದ ಮಹಾತ್ರಿಪುರ ಸುಂದರಿ ಎನಿಸಿರುವಂತಹ ನಿತ್ಯ ಸ್ವರೂಪಿಯಾದ ಶ್ರೀವಿದ್ಯಾರೂಪಿನೇ ಆಗಿರುವಂತಹ ಲಲಿತಾಂಬಿಕೆಗೆ ನಮಸ್ಕಾರ. ಬಾಹ್ಯ ರೂಪದ ಅಥವಾ ಸಾಕಾರ ರೂಪದ ವರ್ಣನೆಯಿಂದ ಪ್ರಾರಂಭ ಆಗುವಂತಹ ಸಹಸ್ರನಾಮ ನಿಧಾನವಾಗಿ ಭಕ್ತರ ಮನಸ್ಸನ್ನು ಬಾಹ್ಯದಿಂದ ಆಂತರ್ಯದ ಕಡೆಗೆ ಕರ್ಕೊಂಡು ಹೋಗುತ್ತೆ. ಸ್ಥೂಲ ರೂಪದಿಂದ ಸೂಕ್ಷ್ಮದ ಕಡೆಗೆ ಮೇಲ್ಮುಖ ಬೆಳವಣಿಗೆಗೆ ದಾರಿ ತೋರುತ್ತೆ. ಅಜ್ಞಾನವನ್ನು ದೂರಪಡಿಸ್ಕೊಳ್ಳುವಂತಹ ಮಾರ್ಗವನ್ನು ಬೋಧಿಸ್ತಾ ಸುಜ್ಞಾನದ ಪರಿಚಯವನ್ನು ನೀಡುತ್ತೆ. ಅರಿಷಡ್ವರ್ಗಗಳನ್ನು ಜಯಿಸುವಂತಹ ಮಾರ್ಗವನ್ನು ಸೂಚಿಸುತ್ತೆ. ಭಗವತಿಯ ಅತುಲ ವೈಭವಗಳ ಪರಿಚಯವನ್ನು ಮಾಡಿಕೊಡುತ್ತೆ. ಹಂತ ಹಂತವಾಗಿ ನಿರಾಕಾರ ತತ್ವದ ಕಡೆಗೆ ಸಾಗ್ತಾ ಸಾಧನೆಯ ಮಾರ್ಗಗಳನ್ನು ತಿಳಿಸುತ್ತೆ. ಆ ನಿರ್ಗುಣ ನಿರಾಕಾರ ಪರಬ್ರಹ್ಮ ತತ್ವ ಒಂದೇ ಶಾಶ್ವತ. ಅದನ್ನು ತಿಳ್ಕೊಳ್ಳೋದೇ ಶುದ್ಧ ಅಥವಾ ಶ್ರೇಷ್ಠ ವಿದ್ಯೆ. ಉಳಿದ ವಿದ್ಯೆಗಳೆಲ್ಲ ಮಿಥ್ಯಾ ಸ್ವರೂಪ ಅನ್ನೋ ಅರಿವನ್ನು ಅದು ಉಂಟು ಮಾಡುತ್ತೆ. ನಮ್ಮ ಬದುಕನ್ನು ಸಾರ್ಥಕಪಡಿಸ್ಕೋಬೇಕಾದ್ರೆ ಯಾವ ಮಾರ್ಗವನ್ನು ನಾವು ಅವಲಂಬಿಸಬೇಕು, ಯಾವುದನ್ನು ತ್ಯಜಿಸಬೇಕು ಅನ್ನೋ ವಿವೇಚನೆಯನ್ನು ನಮಗೆ ನೀಡುತ್ತೆ. ಹೀಗೆ ಶ್ರೀ ಲಲಿತಾ ಸಹಸ್ರನಾಮ ಸ್ತೋತ್ರ ಭಕ್ತಿಯಿಂದ ಮುಕ್ತಿಯ ಕಡೆಗೆ ನಮ್ಮನ್ನು ಕರ್ಕೊಂಡು ಹೋಗುತ್ತೆ. ಶಾಶ್ವತ ಸತ್ಯದ ಅರಿವನ್ನುಂಟು ಮಾಡಿ ಶುದ್ಧ ಜ್ಞಾನವನ್ನು ನೀಡುತ್ತೆ. ನಮ್ಮ ಜನ್ಮ ಸಾರ್ಥಕತೆಗೆ ಕಾರಣವಾಗುತ್ತೆ. ಇಂತಹ ಅದ್ಭುತವಾದಂತಹ ರಮಣೀಯವಾದಂತಹ ಸಹಸ್ರನಾಮ ಸ್ತೋತ್ರವನ್ನು ಅರ್ಥಾನುಸಂಧಾನದೊಡನೆ ತಿಳ್ಕೊಳ್ಳೋನೇ ಕೃತಾರ್ಥನಾಗ್ತಾನೆ. ಹಾಗೆ ಸಹಸ್ರನಾಮದ ಕೊನೆ ಭಾಗ ಫಲಶ್ರುತಿ. ಏನು ಸಿಗತ್ತೆ ನಮಗೆ ಇದನ್ನು ಓದೋದ್ರಿಂದ ಅನ್ನೋದರ ವಿವರಣೆ. ಹಯಗ್ರೀವ ಸ್ವಾಮಿ ಅಗಸ್ತ್ಯ ಮುನಿಗಳಿಗೆ ಸಹಸ್ರನಾಮವನ್ನು ತಿಳಿಸಿದ ನಂತರ ಆ ಸ್ತೋತ್ರದ ಮಹಿಮೆಯನ್ನು ತಿಳಿಸುವಂತಹ ಫಲಶ್ರುತಿಯನ್ನು ಸಹ ತಿಳಿಸ್ತಾರೆ. ಅತ್ಯಂತ ರಹಸ್ಯವಾದದ್ದು, ಶ್ರೀದೇವಿಗೆ ಅತ್ಯಂತ ಪ್ರಿಯವಾದದ್ದೂ ಆಗಿದೆ ಈ ಸಹಸ್ರನಾಮ.
ಇದನ್ನು ಶ್ರದ್ಧಾಭಕ್ತಿಗಳಿಂದ ಪಠನ ಮಾಡೋದ್ರಿಂದ ಸರ್ವ ರೋಗಗಳ ನಾಶ, ಸಂಪತ್ತು ಅಭಿವೃದ್ಧಿಯಾಗತ್ತೆ, ಅಪಮೃತ್ಯುವನ್ನು ನಿವಾರಿಸುತ್ತೆ, ದೀರ್ಘಾಯುಸ್ಸು ಪ್ರಾಪ್ತವಾಗತ್ತೆ, ಚತುರ್ವಿಧ ಪುರುಷಾರ್ಥಗಳನ್ನು ನೀಡುತ್ತೆ. ಇನ್ನೇನು ಬೇಕು ನಮಗೆ? ಪ್ರತಿದಿನ ಪ್ರಾತಃ ಕಾಲದಲ್ಲಿ ಸ್ನಾನ ಇತ್ಯಾದಿಗಳನ್ನ ಮುಗಿಸಿ ಶ್ರೀಚಕ್ರದ ಪೂಜೆಯನ್ನು ಮಾಡಿ ಸಹಸ್ರನಾಮ ಸ್ತೋತ್ರವನ್ನು ಪಠಿಸೋದು ಶ್ರೇಯಸ್ಕರವಾದದ್ದು. ಇದರಿಂದ ಕೋಟಿ ಜನ್ಮಗಳಲ್ಲಿ ಗಂಗಾ ಸ್ನಾನ ಮಾಡಿದಂತಹ ಪುಣ್ಯ, ಕೋಟಿ ಲಿಂಗ ಪ್ರತಿಷ್ಠಾಪನೆ ಮಾಡಿದಂತಹ ಪುಣ್ಯ, ಬ್ರಾಹ್ಮಣರಿಗೆ ಕೋಟಿ ಸುವರ್ಣ ನಾಣ್ಯ ದಾನ ಮಾಡಿದ ಫಲ, ಕೋಟಿ ಅಶ್ವಮೇಧ ಯಾಗಗಳನ್ನು ಮಾಡಿದ ಫಲ ಪ್ರಾಪ್ತವಾಗತ್ತೆ ಅನ್ನತ್ತೆ. ಒಂದು ನಾಮವನ್ನಾದರೂ ಶ್ರದ್ಧೆಯಿಂದ ಪಠಿಸಿದ್ರೆ ಆ ವ್ಯಕ್ತಿಯ ಸಮಸ್ತ ಪಾಪಗಳೂ ನಿರ್ಮೂಲನವಾಗತ್ತೆ. ಭಕ್ತಿಯಿಂದ ಈ ಸಹಸ್ರನಾಮವನ್ನು ಪಠಿಸುವಂತಹ ಭಕ್ತನಲ್ಲಿ ದೇವಿ ಪ್ರಸನ್ನಳಾಗ್ತಾಳೆ. ಸಂಕ್ರಾಂತಿ, ವಿಶ್ವತ್ ಸಂಕ್ರಾಂತಿ, ಜನ್ಮದಿನ, ಆಯನ, ನವಮಿ, ಶುಕ್ಲ ಪಕ್ಷದ ಚತುರ್ದಶಿ, ಶುಕ್ರವಾರ, ಹುಣ್ಣಿಮೆ ಮುಂತಾದಂತಹ ವಿಶೇಷ ದಿನಗಳಲ್ಲಿ ದೇವಿ ಪೂಜೆಯನ್ನು ಮಾಡಿ ಸಹಸ್ರನಾಮವನ್ನು ಪಠಿಸೋದು ಉತ್ತಮವಾದಂತಹ ಫಲವನ್ನು ನೀಡುತ್ತೆ. ಅಂತಹ ವ್ಯಕ್ತಿಗೆ ಗ್ರಹಗಳ ಪೀಡೆ, ಜ್ವರ ಇತ್ಯಾದಿ ಯಾವ ವ್ಯಾಧಿಗಳು ಬಾಧಿಸೋದಿಲ್ಲ. ಯಾರನ್ನ ವಶಪಡಿಸ್ಕೋಬೇಕು ಅಂತ ಬಯಸ್ತಾನೋ ವ್ಯಕ್ತಿ ಅವರೆಲ್ಲರೂ ಈ ಪೂಜಕನ ವಶರಾಗ್ತಾರೆ, ಶತ್ರುಗಳೆಲ್ಲ ನಾಶವಾಗ್ತಾರೆ. ಬೇರೆ ಯಾರೋ ಯಾರು ಮಾಡಿದಂತಹ ಆಭಿಚಾರಿಕ ಕ್ರಿಯೆಯೂ ಸಹ ಈ ಪೂಜಕನನ್ನ, ಈ ದೇವಿಯ ಆರಾಧಕನನ್ನ ಬಾಧಿಸೋದಿಲ್ಲ. ಯಾರು ಪಂಚದಶಿ ಮಂತ್ರವನ್ನು ತಿಳ್ಕೊಂಡಿರ್ತಾರೋ, ಶ್ರೀಚಕ್ರವನ್ನು ಪೂಜೆ ಮಾಡ್ತಾರೋ, ಸಹಸ್ರನಾಮವನ್ನು ಪಠಿಸ್ತಾರೋ ಅಂಥವರೇ ಸತ್ಪಾತ್ರರು ಅಂತ ಜ್ಞಾನಿಗಳು ತಿಳಿದಿರ್ತಾರೆ. ಅಂಥವರಿಗೆ ಅನ್ನ, ವಸ್ತ್ರ, ಧನ ಧಾನ್ಯಗಳನ್ನು ದಾನ ಮಾಡೋದ್ರಿಂದ ಆ ತಾಯಿಯ ಪ್ರೀತಿಗೆ ಪಾತ್ರರಾಗ್ಬೋದು. ಉಪಾಸನೆ ಮಾಡ್ಬೇಕಾದ್ರೆ ಪ್ರತಿನಿತ್ಯವೂ ಸಹಸ್ರನಾಮವನ್ನು ಪಠಿಸಿ ಆ ದೇವಿಯನ್ನು ಪೂಜೆ ಮಾಡಬೇಕು. ಪದ್ಮ, ತುಳಸಿ, ಕಲ್ಹಾರ, ಕದಂಬ, ಚಂಪಕ, ಜಾಜಿ, ಮಲ್ಲಿಗೆ, ಕರವೀರ, ಉತ್ಪಲ, ಬಿಲ್ವಪತ್ರ, ಕುಂದ, ಕೇಸರ, ಪಾಟಲ, ಕೇತಕಿ, ಮಾಧವಿ ಇತ್ಯಾದಿ ಸುಗಂಧಭರಿತ ಪುಷ್ಪಗಳಿಂದ ಸಹಸ್ರನಾಮಪೂರ್ವಕವಾಗಿ ಯಾರು ಆ ಲಲಿತಾದೇವಿಯನ್ನು ಪೂಜೆ ಮಾಡ್ತಾರೋ ಆತನ ಪುಣ್ಯವನ್ನು ಹೇಳೋದಕ್ಕೆ ಮಹೇಶ್ವರನಿಗೂ ಸಮರ್ಥನಾಗೋದಿಲ್ಲ. ತನ್ನ ಚಕ್ರದ ಅರ್ಚನೆಯಿಂದ ಉಂಟಾಗುವಂತಹ ಫಲವನ್ನು ತಿಳಿಬಲ್ಲವಳು ಯಾರು ಅಂದರೆ ಆ ಲಲಿತಾ ಮಾತೆ ಮಾತ್ರ. ತಸ್ಯ ಪುಣ್ಯಫಲಂ ವಕ್ತುಂ ನ ಶಕ್ನೋತಿ ಮಹೇಶ್ವರಃ ಸಾ ವೇತ್ತಿ ಲಲಿತಾದೇವಿ ಸ್ವಚಕ್ರಾರ್ಚನಜಂ ಫಲಂ. ಹಾಗೆ ಹುಣ್ಣಿಮೆ ರಾತ್ರಿಯಲ್ಲಿ ಶ್ರೀಚಕ್ರದ ಪೂಜೆಯನ್ನು ಮಾಡುವಂತಹ ಸಾಧಕ ಭಕ್ತ ದೇವಿಯ ಸ್ವರೂಪವನ್ನೇ ಹೊಂದ್ತಾನೆ. ದೇವಿ ಮತ್ತು ಉಪಾಸಕರಲ್ಲಿ ಯಾವ ಭೇದವೂ ಇಲ್ಲದಂತೆ ಆಗತ್ತೆ. ಮಹಾನವಮಿ ದಿವಸ ಸಹಸ್ರನಾಮ ಪೂರ್ವಕವಾಗಿ ಶ್ರೀಚಕ್ರಾಂತರ್ಗತ ದೇವಿಯನ್ನು ಪೂಜಿಸೋನು ಮುಕ್ತಿಯನ್ನು ಹೊಂದ್ತಾನೆ. ಇದೇ ರೀತಿ ಶುಕ್ರವಾರದಂದು ಪೂಜೆ ಮಾಡೋನು ಲೌಕಿಕವಾದಂತಹ ಸಮಸ್ತ ಸುಖ ಸಂತೋಷಗಳನ್ನೂ ಅನುಭವಿಸಿ ಶ್ರೀದೇವಿಯ ಸಾಯುಜ್ಯವನ್ನು ಪಡಿತಾನೆ.
ಸಹಸ್ರನಾಮ ಪೂರ್ವಕವಾಗಿ ಸಹಸ್ರ ಬ್ರಾಹ್ಮಣರನ್ನ ಭಕ್ತಿಯಿಂದ ಪೂಜಿಸಿ ಮಧುರ ಭಕ್ಷ್ಯಗಳಿಂದ ಭೋಜನ ಮಾಡಿಸೋನು ಆ ದೇವಿಯ ಸಾಮ್ರಾಜ್ಯವನ್ನೇ ಹೊಂತಾನೆ. ನಿಷ್ಕಾಮ ಭಕ್ತಿಯಿಂದ ಪಠಿಸೋನು ಬ್ರಹ್ಮಜ್ಞಾನವನ್ನು ಹೊಂತಾನೆ. ಧನಾರ್ಥಿ ಹಣವನ್ನ, ಯಶೋಭಿಲಾಷಿ ಯಶಸ್ಸನ್ನು ಸಹ ಪಡ್ಕೋಬಲ್ಲ. ವಿದ್ಯಾರ್ಥಿಗೆ ವಿದ್ಯಾಲಾಭ, ಮನುಷ್ಯನ ಸಮಸ್ತ ದೋಷ ನಿವಾರಣೆಗೆ ಯೋಗ್ಯವಾಗಿದೆ ಈ ಸಹಸ್ರನಾಮ. ಲೌಕಿಕವಾಗಿ ಮಾತುಗೆ ಎಷ್ಟೊಂದು ಶಕ್ತಿ ಇದೆ. ಆ ಮಾತುಗಳಿಂತ ಆ ಮಾತುಗಳು ಆಡೋದಕ್ಕಿಂತ ವಿಷ್ಣು ಸಹಸ್ರನಾಮ ಪ್ರಮುಖ. ವಿಷ್ಣು ಸಹಸ್ರನಾಮಕ್ಕಿಂತ ಒಂದು ಶಿವನಾಮ ಉತ್ತಮ. ಶಿವ ಸಹಸ್ರನಾಮಕ್ಕಿಂತ ದೇವಿಯ ಒಂದು ನಾಮ ಉತ್ತಮ. ದೇವಿದು ಅನೇಕ ಸಹಸ್ರನಾಮಗಳಿವೆ. ಅದರಲ್ಲಿ ಗಂಗಾ, ಭವಾನಿ, ಗಾಯತ್ರಿ, ಕಾಳಿ, ಲಕ್ಷ್ಮಿ, ಸರಸ್ವತಿ, ರಾಜರಾಜೇಶ್ವರಿ, ಬಾಲ, ಶ್ಯಾಮಲ ಮತ್ತು ಲಲಿತ ಅನ್ನೋ ಈ ಹತ್ತು ಸಹಸ್ರನಾಮಗಳು ಅತ್ಯಂತ ಶ್ರೇಷ್ಠವಾದದ್ದು ಅನ್ನಿಸ್ಕೊಂಡಿವೆ. ಇದನ್ನು ಯಾ ಯಾರಿಗೆ ಭಕ್ತಿ ಇಲ್ವೋ ಅವರಿಗೆ ಹೇಳಬಾರ್ದು, ಮೂಢ ಬುದ್ಧಿಯುಳ್ಳವನಿಗೆ ಇದನ್ನು ನೀಡಬಾರ್ದು. ಹಾಗಾಗಿ ಹಯಗ್ರೀವರು ಹೇಳ್ತಾರೆ, ಇಲ್ಲಿ ಅಗಸ್ತ್ಯನೇ, ಶ್ರೀ ಲಲಿತಾದೇವಿಯ ಪ್ರೇರಣೆಯಿಂದ ಈ ರಹಸ್ಯವಾದಂತಹ ಉತ್ತಮವಾದಂತಹ ಸಹಸ್ರನಾಮವನ್ನು ನಾನಿನ್ನ ತಿಳಿಸಿದ್ದೀನಿ. ಆಕೆ ಪ್ರೇರಣೆ ಇಲ್ಲದೆ ಹೇಳೋಕ್ಕಾಗೋದೇ ಇಲ್ಲ. ಇದನ್ನು ಭಕ್ತಿಯಿಂದ ಪಠಿಸು, ಇದರಿಂದ ಆ ತಾಯಿ ಸಂತುಷ್ಟಳಾಗಿ ನಿನ್ನ ಮನೋಭಿಲಾಷೆಯನ್ನು ನೆರವೇರಿಸ್ತಾಳೆ. ಹಯಗ್ರೀವ ಸ್ವಾಮಿ ಈಗ ವಿವರವಾಗಿ ಎಲ್ಲವನ್ನು ತಿಳಿಸ್ಕೊಟ್ಟು ಆನಂದದಿಂದ ಲಲಿತಾದೇವಿಯನ್ನು ಧ್ಯಾನಿಸ್ತಾ ಭಕ್ತಿ ಪುಲಕವನ್ನು ಹೊಂದಿದ. ಇದನ್ನು ಪಠಿಸುವಂತಹ ಎಲ್ಲ ಭಕ್ತರಿಗೂ ಅವರವರ ವಾಂಛಿತಾರ್ಥ ನೆರವೇರೋದ್ರಲ್ಲಿ ಯಾವುದೇ ಸಂಶಯವಿಲ್ಲ. ಏನನ್ನ ಮಾಡಿದ್ರೂ ಭಕ್ತಿಯಿಂದ ಮಾಡಬೇಕು, ಶ್ರದ್ಧೆಯಿಂದ ಮಾಡಬೇಕು. ಹಾಗಾಗಿ ತಾಯಿಯ ಈ ಸಹಸ್ರನಾಮವನ್ನು ನಾವು ಭಕ್ತಿಯಿಂದ ಪಠಿಸ್ತಾ, ಆ ನಾಮಗಳ ಬ ಕೇವಲ ಪಠಣೆ ಮಾತ್ರ ಅಲ್ಲ, ಅರ್ಥಾನುಸಂಧಾನವನ್ನು ಮಾಡ್ಕೋತಾ ಅದರಲ್ಲಿ ಎಷ್ಟು ನಮಗೆ ಸಾಧ್ಯವೋ ಅಷ್ಟನ್ನು ನಮ್ಮ ಜೀವನದಲ್ಲಿ ಅಳವಡಿಸ್ಕೋತಾ, ನಮ್ಮ ಮನಸ್ಸನ್ನು ಸಾಧ್ಯವಾದಷ್ಟು ಪರಿಶುದ್ಧಗೊಳಿಸ್ಕೋತಾ, ನಿಷ್ಕಲ್ಮಶವಾದ ಪ್ರೀತಿಯಿಂದ ತಾಯಿಯನ್ನು ಆರಾಧಿಸ್ತಾ, ಯಾರಲ್ಲೂ ದ್ವೇಷ, ಅಸೂಯೆ, ಮಾತ್ಸರ್ಯ ಇತ್ಯಾದಿಗಳನ್ನು ಹೊಂದದೆ ಅಂತಹ ದುರ್ಗುಣಗಳನ್ನೆಲ್ಲ ತ್ಯಜಿಸಿ ಎಲ್ಲವೂ ಆ ಭಗವತ್ ಸ್ವರೂಪ ಅಂತ ಕಾಣ್ತಾ ಭಗವತಿಯ ಕಡೆಗೆ ನಾವೂ ತೆರಳ್ತಾ ನಮ್ಮೊಡನೆ ಇತರರನ್ನೂ ಭಗವತಿಯ ಪಾದಪದ್ಮಗಳಿಗೆ ಶರಣಾಗುವಂತೆ, ಅವರ ಮಾರ್ಗವೂ ಮುಕ್ತಿ ಪಥದೆಡೆಗೆ ಸಾಗುವಂತೆ ಮಾಡ್ತಾ ನಮ್ಮ ಬದುಕನ್ನು ಸಾರ್ಥಕಪಡಿಸ್ಕೊಳ್ಳೋಣ. ತಾಯಿಯ ಅನುಗ್ರಹವನ್ನು ಬೇಡ್ತಾ ಎಲ್ಲರಿಗೂ ಸಹ ಶುಭವಾಗಲಿ, ಸನ್ಮಂಗಳವಾಗಲಿ. ಆ ತಾಯಿಯ ಕೃಪಾಶೀರ್ವಾದ ಎಲ್ಲ ಭಕ್ತ ಪರಿವಾರದ ಮೇಲಿರಲಿ, ಸಮಸ್ತ ಲೋಕವನ್ನು ತಾಯಿ ರಕ್ಷಿಸಲಿ ಅಂತ ಆಕೆಯನ್ನು ಪ್ರಾರ್ಥಿಸೋಣ.
ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತಾ, ನಮಸ್ತಸ್ಯೈ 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 ನಮೋ ನಮಃ. ಸರ್ವೇ ಭವಂತು ಸುಖಿನಃ, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು, ಮಾ ಕಶ್ಚಿದ್ ದುಃಖಭಾಗ್ ಭವೇತ್. ಓಂ ಶಾಂತಿ ಶಾಂತಿ ಶಾಂತಿಃ.